ಜಯ ಕ್ರಿಸ್ತ್. ಈ ದಿನದ ಒಂದು ದೇವರ ವಾಕ್ಯವು ಆಶೀರ್ವಾದದ ಒಂದು ವಾಕ್ಯ. ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 1ನೇ ವಚನದಿಂದ 3 ವಚನಗಳು. ಮಕ್ಕಳೇ, ನೀವು ಕರ್ತನಲ್ಲಿರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತು ಕೇಳಬೇಕು. ಇದು ಧರ್ಮ. ವಾಗ್ದಾನ ಸಹಿತವಾದ ಮೊದಲನೇ ಆಜ್ಞೆಯನ್ನು ಕೇಳಿರಿ. ನಿಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಸನ್ಮಾನಿಸಿದರೆ ನಿನಗೆ ಮೇಲಾಗುವುದು, ನೀನು ಭೂಮಿಯ ಮೇಲೆ ಬಹುಕಾಲ ಬದುಕುವಿ. ಯೇಸು ಕ್ರಿಸ್ತನನ್ನು ನಂಬತಕ್ಕಂಥ ಪ್ರೀತಿಯ ದೇವರ ಮಕ್ಕಳೇ, ಅವರ ದಾರಿಯಲ್ಲಿ ನಡೀತಕ್ಕಂಥ ಪ್ರೀತಿಯ ದೇವರ ಜನರೇ, ಮಕ್ಕಳಾಗಿರ್ತಕ್ಕಂಥ ನಿಮಗಳಿಗೆ ಒಂದು ಆತನ ವಾಕ್ಯ ಮಾತನಾಡ್ತಕ್ಕಂಥದ್ದಾಗಿದೆ. ನಿಮ್ಮ ತಂದೆ ತಾಯಿಗಳ ಮಾತು ಕೇಳಬೇಕು. ಇದು ಒಂದು ಧರ್ಮವಾಗಿದೆ. ಯಾರು ತಂದೆ ತಾಯಿಗಳನ್ನು ಮಾತು ಕೇಳುತ್ತಾರೋ ಅವರು ಈ ಭೂಮಿ ಮೇಲೆ ಬಹುಕಾಲ ಏನು ಮಾಡ್ತಾರಂದ್ರೆ ಬದುಕ್ತಕ್ಕಂಥವರಾಗಿದ್ದಾರೆ. ತಂದೆ ತಾಯಿಗಳ ಮಾತನ್ನು ಕೇಳುವುದು, ತಂದೆ ತಾಯಿಗಳಿಗೆ ಸನ್ಮಾನ ಮಾಡುವುದು, ಹೀಗೆ ಮಾಡುವಾಗ ಅವರಿಗೆ ಭೂಮಿಯ ಮೇಲೆ ಬಹುಕಾಲ ಏನು ಮಾಡ್ತಾರಂದ್ರೆ ಅವರು ಬದುಕ್ತಾರೆ ಪ್ರೇರೆ. ಆದರೆ ಈಗಿನ ದಿನಮಾನಗಳಲ್ಲಿ ಅನೇಕರು ನಮಗೆ ಹೇಳುತ್ತಾರೆ, ಸರ್, ನಮ್ಮ ಮಕ್ಕಳು ನಮ್ಮ ಮಾತು ಕೇಳ್ತಿಲ್ಲ, ಅವರಿಗಾಗಿ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ. ಮಕ್ಕಳೇ, ನೀವು ಕರ್ತನರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತು ಕೇಳಬೇಕು. ತಂದೆ ತಾಯಿಗಳ ಮಾತು ಕೇಳದೇ ಇರುವುದಾದರೆ ನಾವು ಈ ಭೂಮಿ ಮೇಲೆ ಬದುಕಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ದೇವರ ವಾಕ್ಯ ನಮ್ಮೊಂದಿಗೆ ಮಾತನಾಡ್ತಾ ಇದೆ, ನಿಮ್ಮ ತಂದೆ ತಾಯಿಗಳ ಮಾತೇನು ಮಾಡ್ರಿ ಅಂದ್ರೆ ಕೇಳ್ರಿ ಎಂಬುದಾಗಿ. ಈ ಭೂಮಿ ಮೇಲೆ ಭಾಳಷ್ಟು ವರ್ಷ ಬದುಕಬೇಕು, ಸುಖವನ್ನು ಅನುಭವಿಸ್ಬೇಕಂತಂದ್ರೆ ತಂದೆ ತಾಯಿಗಳ ಮಾತೇನು ಮಾಡ್ಬೇಕಂದ್ರೆ ಕೇಳಬೇಕು. ಅವಾಗ ದೇವರ ಆಶೀರ್ವಾದ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡಿ ನಡೆಸ್ತಕ್ಕಂಥವನಾಗಿದ್ದಾನೆ. ದೇವರು ತಾನೇ ಒಂದು ವಾಕ್ಯದಿಂದ ನಿಮ್ಮೆಲ್ಲರಿಗೂ ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ.